African fufu ಹೆಸರು ಕೇಳಿದ್ದೀರಾ? ಇತ್ತೀಚೆಗೆ ತುಂಬಾ ವೈರಲ್ ಆಗಿರುವಂಥ ಒಂದು ಫುಡ್ ಐಟಮ್. ಇದನ್ನು ತಿನ್ನೋದಕ್ಕೆ ಆಫ್ರಿಕಾಗೆ ಹೋಗಬೇಕಾಗಿಲ್ಲ, ಇವಾಗ ನಾವೇ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಮ್ಮ ಮಂಡ್ಯ ಸ್ಟೈಲ್ ನಾಟಿ ಕೋಳಿ ಸಾರು ಸಿಕ್ಕಿದ್ರಂತೂ ಮಜಾನೇ ಬೇರೆ. ಈ ಎರಡು ಡಿಶ್ನ ಹೆಂಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ಮಿಸ್ ಮಾಡದೆ ಎಲ್ಲರೂ ನೋಡಬೇಕು. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್, ಹೆಲೋ, ನಮಸ್ಕಾರ, welcome back to Pepper Hub channel. ನನ್ನ ಹಸ್ಬೆಂಡ್ ಇವತ್ತು ಫ್ರೆಶ್ ಆಗಿ ನಾಟಿ ಕೋಳಿ ತೊಗೊಂಡು ಬಂದಿದ್ರು. ನಾರ್ಮಲಿ ಈ ಮುದ್ದೆ ಜೊತೆ ನಾಟಿ ಕೋಳಿ ಸಾರು ಸಖತ್ತಾಗಿರುತ್ತೆ, ಬಟ್ ಈ ಫೂಫು ಜೊತೆ ನಾಟಿ ಕೋಳಿ ಸಾರು ಹೆಂಗಿರುತ್ತೆ ಅಂತ ನಾನಿವತ್ತು ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ ಲವಂಗ, ಅದ್ರ ಜೊತೆ ಒಂದು ಗಡ್ಡೆಷ್ಟು ಈರುಳ್ಳಿ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಈರುಳ್ಳಿ ಬೇಕಾದರೆ ಜಾಸ್ತಿನೂ ಹಾಕ್ಕೊಳ್ಬೋದು. ಸೊ ಫೈನಲ್ ಆಗಿ ಈರುಳ್ಳಿ ಫ್ರೈ ಆದಮೇಲೆ ನಾನು ವಾಶ್ ಮಾಡಿ ಇಟ್ಕೊಂಡಿರೋಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಆಲ್ಮೋಸ್ಟ್ ಹಾಫ್ kgಯಷ್ಟು ಚಿಕನ್ ತೊಗೊಂಡಿದ್ದೀನಿ. ನಾರ್ಮಲಿ ನಾನು ನಮ್ಮೂರ ಕಡೆ ಅಂದರೆ ಮಂಗಳೂರು ಸೈಡ್ ಅಡುಗೆ ಜಾಸ್ತಿ ಮಾಡ್ತೀನಲ್ವಾ, ಸೊ ಈ ಮಂಡ್ಯ ಸ್ಟೈಲ್ ನಾಟಿ ಕೋಳಿ ಸಾರು ಫಾರ್ the first time ನಾನು ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಟ್ರಸ್ಟ್ ಮೀ, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಇದನ್ನಂತೂ ನೀವು ಖಂಡಿತ ಟ್ರೈ ಮಾಡಲೇಬೇಕು. ಅದ್ರ ಜೊತೆ ಫೂಫು ಕೂಡ ಟ್ರೈ ಮಾಡಬೇಕು. ಫೂಫುನ ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ಹೇಳ್ತಾ ಇರ್ತೀನಿ, ಬಟ್ ಈ ವಿಡಿಯೋನ ಖಂಡಿತ ಮಿಸ್ ಮಾಡಲೇಬೇಡಿ. ಈ ಲಿಡ್ ಓಪನ್ ಮಾಡಬೇಕಾದ್ರೆ ಅಂತೂ ಹಾ ಗಮ್ ಅಂತ ಬರ್ತಾ ಇದೆ. ಈ ಚಿಕನ್ ಇಲ್ಲಿ ನೀರು ಬಿಟ್ಕೊಳ್ತಾ ಇದೆ, ನಾನು ವಾಟರ್ ಆ್ಯಡ್ ಮಾಡಿಲ್ಲ. ಇನ್ನು ಇದಕ್ಕೆ ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಇದೆರಡನ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬೇಯಿಸಿದ್ರೆ ಸಾಕಾಗುತ್ತೆ, ಮತ್ತೆ ನಾವು ವಿಸಿಲ್ ಹಾಕೊಳ್ಳೋದಿದೆ. ಸೊ ನಿಮಗೆ ಜಾಸ್ತಿ ನೀರು ಬೇಕಂತಂದರೆ ಜಾಸ್ತಿನೂ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾನು ಎರಡು ರೀತಿ ಮಸಾಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಂದು ರೆಡ್ ಮಸಾಲ, ಇನ್ನೊಂದು green masala. So first red masala ಹೆಂಗೆ ಪ್ರಿಪೇರ್ ಮಾಡೋದಂದರೆ 10 ಬ್ಯಾಡಗಿ ಮೆಣಸು, 5 ಗಿಡ್ಡ ಮೆಣಸು, 1 ಗಡ್ಡೆ ಈರುಳ್ಳಿ, 7ರಿಂದ 8 ಸ್ಪೂನ್ ಧನಿಯಾ, 8 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಗೂ 1 ಗ್ರೀನ್ ಚಿಲ್ಲಿ ಇಷ್ಟು ತಗೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇಲ್ಲಿ ನಾನು ಹಾಫ್ kg chicken ತೊಗೊಂಡಿರೋದ್ರಿಂದ 10ರಿಂದ 12 ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ನೀವು 1 kg ಚಿಕನಲ್ಲಿ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಮೆಣಸನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ಧನಿಯಾ 8 ಸ್ಪೂನ್ ಸಾಕಾಗುತ್ತೆ, 7ರಿಂದ 8 ಸ್ಪೂನ್ ಸಾಕಾಗುತ್ತೆ. So depend. ಇನ್ನು ಈರುಳ್ಳಿ ಬಂದು ಇಲ್ಲಿ ನಾವು 3 ಗಡ್ಡೆ ಈರುಳ್ಳಿ ನಾವು ಬೇಸಿಕಲಿ ಯೂಸ್ ಮಾಡ್ತೀವಿ. ಒಂದು ಬೇಯಕ್ಕೆ ಇಡಬೇಕಾದ್ರೆ, ಇನ್ನೊಂದು ರೆಡ್ ಮಸಾಲ ಮಾಡಬೇಕಾದ್ರೆ, ಇನ್ನೊಂದು ಗ್ರೀನ್ ಮಸಾಲ ಮಾಡಬೇಕಾದ್ರೆ. ಸೊ ಜಾಸ್ತಿ ಈರುಳ್ಳಿನ ಹಾಕೋಕೆ ಹೋಗಬೇಡಿ, ಏನಕ್ಕಂದರೆ ಈ ಕರಿ ಇದೆ ಅಲ್ವಾ, ಸ್ವಲ್ಪ ಸ್ವೀಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಲಿಮಿಟೆಡಲ್ಲೇ ಯೂಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇದನ್ನು ಈ ಹುರ್ಕೊಂಡಿರೋದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ ಮಿಕ್ಸಿ ಜಾರ್ಗೆ ಹಾಕಿ. ನೋಡಿ, ಈ ಥರ ತಿಕ್ ಪೇಸ್ಟ್ ಆಗಬೇಕು. ಸೊ ನೆಕ್ಸ್ಟ್ ನಾವು ಮಸಾಲ ನಂಬರ್ 2 ಅಂದರೆ ಗ್ರೀನ್ ಮಸಾಲಾನ ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಹುರುಗಡ್ಲೆ, ಗಸಗಸೆ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಅಷ್ಟು, ಒಂದು ಸಣ್ಣ ಪ್ಯಾಕೆಟಲ್ಲಿ ಗಸಗಸೆ ಬರುತ್ತಲ್ಲ, ಅದನ್ನು ತೊಗೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟು ಅಗೇನ್ ಒಂದು ಗಡ್ಡೆ ಈರುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಇದನ್ನು ನೀವು ಎಣ್ಣೆಯಲ್ಲಿ ಹುರ್ಕೊಳ್ಬೇಕಾಗುತ್ತೆ. ನೀವು ಈ ಎರಡು ಮಸಾಲಾನ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಇದ್ರ ಟೇಸ್ಟ್ ಬರುತ್ತೆ.
ನಾರ್ಮಲಿ ಈ ಬಾಯ್ಲರ್ ಕೋಳಿಗಿನ್ನ ನಾಟಿ ಕೋಳಿ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಮ್ಮ ಸೈಡು ನಾಟಿ ಕೋಳಿ ಅಂತ ಹೇಳಲ್ಲ, ನೀವು ಈ ಮಂಗಳೂರು ಸೈಡ್ ಬಂದರೆ ಊರು ಕೋಳಿ ಅಂತ ಹೇಳ್ತೀವಿ, ಬಟ್ ಬ್ಯಾಂಗ್ಳೂರ್ ಸೈಡ್ ಅಂದರೆ ನಾಟಿ ಕೋಳಿ. ಎರಡು ಒಂದೇ, ಬಟ್ ಹೆಸರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಸೊ ಫೈನಲಿ ಇದು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇದನ್ನು ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಇದು ತಿಕ್ ಪೇಸ್ಟ್ ಬರಬೇಕು. ಸೊ ಇಲ್ಲಿ ನಾನು 2 ಮಸಾಲ ಪೇಸ್ಟ್ನ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇಂಡಿಯನ್ ಫ್ಲಾಗ್ ಥರ ಕಲರ್ ಆಗಿದೆ. ಸೊ ಇದು ರೆಡ್ ಮಸಾಲ ಫಸ್ಟ್ ತೋರಿಸಿದ್ದು, ಸೆಕೆಂಡ್ ಬಂದು ಗ್ರೀನ್ ಮಸಾಲ ತೋರಿಸ್ದೆ ನಾನು. ಇನ್ನು ಈ ಥರ್ಡ್ ಬಂದುಬಿಟ್ಟು ಈ ವೈಟ್ ಕಲರ್ ಇದೆಲ್ಲ, ಇದು ಕಾಯಿ ಹಾಲು. ಈ ತೆಂಗಿನಕಾಯಿ ಅಂದರೆ ಅರ್ಧ ಕಪ್ ತೆಂಗಿನ ತುರಿ ಚೆನ್ನಾಗಿ ಇದ್ರ ಹಾಲು ತಗೊಂಡು ಒಂದು ಕಪ್ಪಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇನ್ನು ಚಿಕನಲ್ಲಿ ಅರ್ಧ ಬೆಂದಿದೆ. ನಾಟಿ ಕೋಳಿ ಬೇಯೋದು ಸ್ವಲ್ಪ ಕಷ್ಟನೇ. ಇದಕ್ಕೆ ನಾನು ಗ್ರೀನ್ ಮಸಾಲ ಆ್ಯಡ್ ಮಾಡ್ತಾ ಇದ್ದೀನಿ, ವಾಟರ್ ಹಾಕ್ಕೊಂಡಿಲ್ಲ. ಸೊ ಇದನ್ನು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋ ಹಾಗೆ ಬೇಯಕ್ಕೆ ಬಿಡ್ತಾ ಇದ್ದೀನಿ ಮತ್ತೆ. ಓಕೆ, ಸೊ ಇದಿಷ್ಟಾಗಿದೆ. ಇನ್ನು ನಾನು ಇದಕ್ಕೆ ರೆಡ್ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಮಂಗಳೂರು ಸೈಡೆಲ್ಲ ಬಂದರೆ ನಿಮಗೆ ರಾಗಿ ಮುದ್ದೆ ನೋಡೋಕೆ ಎಲ್ಲೂ ಸಿಗಲ್ಲ. ಇನ್ಫ್ಯಾಕ್ಟ್ ನಮಗೆ ರಾಗಿ ಮುದ್ದೆ ಮಾಡೋಕ್ಕೂ ಬರಲ್ಲ. ನಮ್ಮ ಸೈಡು ಈ ಕೋಳಿ ಸಾರು ಜೊತೆ ಕೋಳಿ ರೊಟ್ಟಿ ಅಂದರೆ ಕೋರಿ ರೊಟ್ಟಿ ಅಂತ ಹೇಳ್ತಾರೆ ತುಳುನಲ್ಲಿ, ಅದು ತುಂಬ ಫೇಮಸ್, ತುಂಬಾ ಚೆನ್ನಾಗಿರುತ್ತೆ ಅದು. ನಿಮ್ಮ ಬೆಂಗಳೂರು ಸೈಡು ಈ ಸಾರು ಮುದ್ದೆ ಹೆಂಗಿರುತ್ತೋ ನಮ್ಮ ಮಂಗಳೂರು ಸೈಡು ಕೂಡ ಸಾರು ಮತ್ತು ಅಕ್ಕಿ ರೊಟ್ಟಿ ಅಂದರೆ ಕೋರಿ ರೊಟ್ಟಿನ ನಾವು ತಿಂತೀವಿ. ಅದು ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಮಸಾಲಾಗೆ ನೆಕ್ಸ್ಟ್ ನಾನು ಇಲ್ಲಿ ಕಾಯಿ ಹಾಲನ್ನು ಆ್ಯಡ್ ಮಾಡಿದ್ದೀನಿ. ಸೊ ಗ್ರೇವಿ ಸ್ವಲ್ಪ ತಿಕ್ಕಾಯಿತು ಅಂತ ವಾಟರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕೋಳಿ ಸಾರು ಸ್ವಲ್ಪ ನೀರಾಗಿದ್ರೇ ತಿನ್ನೋಕ್ಕೆ ಸ್ವಲ್ಪ ಟೇಸ್ಟಾಗಿರುತ್ತೆ. ಇಲ್ಲಿ ನಾನು ಈ ಕೋಳಿ ಅರ್ಧ ಬೆಂದಿರೋದ್ರಿಂದ ಒಂದು 3ರಿಂದ 4 ವಿಸಿಲ್ ಹಾಕೊಳ್ತಾ ಇದ್ದೀನಿ, ಸಾಕಾಗುತ್ತೆ ಅಷ್ಟು. ನಿಮಗೆ ಬೇಕಂದರೆ 3 ಹಾಕೊಳ್ಳಿ. ಸೊ ನಾನು ಸೇಫರ್ ಸೈಡು 4 ಹಾಕೊಳ್ತಾ ಇದ್ದೀನಿ. ಸೊ ಬನ್ನಿ ನೆಕ್ಸ್ಟ್ ನಾವು ಸಖತ್ ವೈರಲ್ ಆಗಿರುವಂಥ ಒಂದು ಫುಡ್ ಐಟಮ್ ಫೂಫುನ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ಫೂಫು ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಖಾಲಿ ಒಂದೇ ಐಟಮ್, ಅದು ಮರಗೆಣಸು ಅಥವಾ ಕಸವ ಅಂತ ಹೇಳ್ತೀವಿ. ಇದು ಮಣ್ಣಲ್ಲಿ ಬೆಳೆಯೋದ್ರಿಂದ ತುಂಬಾ ಡಸ್ಟ್ ಇರುತ್ತೆ. ಸೊ ಚೆನ್ನಾಗಿ ಇದನ್ನು ಫಸ್ಟು ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದ್ರ ನೋಡಿ ಸಿಪ್ಪೆ ಈ ಥರ ಚೆನ್ನಾಗಿ ಬರುತ್ತೆ ನಿಮಗೆ. ಫಸ್ಟು ಚಾಕುನಲ್ಲಿ ಅದ್ರ ಮೇಲೆ ಮಾರ್ಕ್ ಮಾಡ್ಕೊಳ್ಬೇಕು. ಅದಾದಮೇಲೆ ಈ ಥರ ಸಿಪ್ಪೆ ಚೆನ್ನಾಗಿ ಬರುತ್ತೆ ನಿಮಗೆ ತೆಗೆದುಕೊಳ್ಬೇಕಾದ್ರೆ. ಸೊ ಎಲ್ಲ ಸಿಪ್ಪೆನೂ ಚೆನ್ನಾಗಿ ತೆಗೆದು ಮತ್ತೆ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಏನಕ್ಕಂದರೆ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆದಷ್ಟು ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಇರುತ್ತೆ ಇದು, ಸಾಫ್ಟಾಗಿರಲ್ಲ. ಇನ್ನು ಇದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದೀನಿ ನೋಡಿ. ಈ ಥರ ತಿಕ್ ಪೇಸ್ಟ್ ಬರಬೇಕು, ತುಂಬ ನೀರು ಆಗಬಾರ್ದು ಇದು.
ನೆಕ್ಸ್ಟ್ ಈ ಪೇಸ್ಟನ್ನ ನಾನು ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಅಥವಾ ಬೇರೆ ಏನು ಐಟಮ್ಸ್ ಹಾಕೋದು ಬೇಡ ಇದಕ್ಕೆ. ಜಸ್ಟ್ ಇದನ್ನು ಹಾಕ್ಕೊಂಡು ಈ ಪೇಸ್ಟ್ನ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಇದಿಷ್ಟು ಆದಮೇಲೆ ನೆಕ್ಸ್ಟ್ ನೀವು ಏನು ಮಾಡಬೇಕಂದ್ರೆ ಮಿಕ್ಸ್ ಮಾಡೋದಷ್ಟೇ. ಕಂಟಿನ್ಯೂಸ್ ಆಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು ನೋಡಿ ಈ ಥರ. ಸೊ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಇಷ್ಟು ದಪ್ಪ ಆಗುತ್ತೆ ನೋಡಿ, ಇದು ತುಂಬಾ ತಿಕ್ಕಾಗುತ್ತೆ ಮತ್ತು ಒಳ್ಳೆ ಗಮ್ ಥರ ಬರುತ್ತೆ ಇದು. ನೋಡಿ ಎಷ್ಟು ಮುದ್ದೆ ಆಗಿ ಒಳ್ಳೆ ಗಮ್ ಥರ ಆಗಿದೆ. ಆಫ್ರಿಕನ್ಸ್ಗೆ ಇದು ತಿನ್ನೋಕ್ಕಾಗುತ್ತೋ ಏನೋ, ನಮಗಂತೂ ಈ ಮುದ್ದೆ ಅಥವಾ ಕೋರಿ ರೊಟ್ಟಿನೇ ಫಿಟ್ಟಪ್ಪ, ಇದೆಲ್ಲ ತಿನ್ನೋಕ್ಕಾಗಲ್ಲ ಅನಿಸುತ್ತೆ. ಬಟ್ ಆದ್ರೂ ಇದು ಒಂದು ಟ್ರೈ ಮಾಡಿ ನೋಡೋಣ. ಮೇ ಬಿ ಆಫ್ರಿಕನ್ಸ್ಗೆ ಇದೇ ರಾಗಿ ಮುದ್ದೆ ಥರ ಅನಿಸುತ್ತೋ ಏನೋ ಗೊತ್ತಿಲ್ಲ. ಓಕೆ, ಸೊ ಅಂತೂ ಇಂತೂ ಒದ್ದಾಡಿ ಫೈನಲಿ ಫೂಫು ಅಂತೂ ರೆಡಿ ಆಯಿತು. ನೆಕ್ಸ್ಟ್ ನಮ್ಮ ಕೋಳಿ ಸಾರು ಹೆಂಗಾಗಿದೆ ಏನು ಕತೆ ನೋಡೋಣ ಬನ್ನಿ. ನೋಡಿ ಗಮ್ ಅಂತ ಬರ್ತಾ ಇದೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನೋದಷ್ಟೇ ಬಾಕಿ. ಸೊ ಇಲ್ಲಿ ಪ್ಲೇಟ್ಗೆ ಫೂಫು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಮುದ್ದೆ ಮೇಲೆ ಕೋಳಿ ಸಾರು ಹಾಕ್ತಾರಲ್ಲ ಅದೇ ಥರ ಹಾಕ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಬಿಸಿ ಇದೆ, ತಿನ್ನೋಕ್ಕಾಗ್ತಾ ಇಲ್ಲ, ಇದು ತುಂಬಾ ಬಿಸಿ ಇದೆ. ನೋಡೋಣ. ಸೊ ನಾನು ಆ್ಯಕ್ಚುಲಿ ತಿಂದು ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ ಇದು. ನಮ್ಮ ರಾಗಿ ಮುದ್ದೆ ಇರುತ್ತಲ್ವ ಅದೇ ಥರ ಅನಿಸುತ್ತೆ ನಮಗೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಅಂದರೆ ಯಾವಾಗಲೂ ಒಂದೇ ಥರ ಡಿಶ್ ಮಾಡೋದಕ್ಕಿಂತ ಫಾರ್ ಅ ಚೇಂಜ್ ಇರಲಿ ಅಂತ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಈ ವಿಡಿಯೋ ಇಷ್ಟ ಆದವರೆಲ್ಲ ಒಂದು ಲೈಕ್ ಮಾಡಿ. ಅದೇ ಥರ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದೊಂದಿಗೆ. Till then take care, bye.